ಅಲ್ಲ, ಈಗ ಒಬ್ಬ ಜವಾಬ್ದಾರಿಯುತ ವಕೀಲನಾಗಿ ಮಾತಾಡೋದಾದ್ರೆ ದರ್ಶನ್ ಕೇಸ್ ಏನಿದೆ ಇದು ನಿಜಕ್ಕೂ ಸಹ ನಾವು ವೃತ್ತಿಧರ್ಮ ಒಂದ್ ಕಡೆ ಬಿಡಿ, ಈ ಮಾನವೀಯ ಸಮಾಜ ತಲೆ ತಗ್ಗಿಸ್ತಕ್ಕಂಥ ರೀತಿಯಾದಂತಹ ಪ್ರಕರಣ, ಅಪರೂಪದಲ್ಲಿ ಅಪರೂಪದ ಪ್ರಕರಣ ಅಂತೇಳಿ ಕರಿತೀವಿ. ಈ ರೀತಿಯಾದಂತಹ ಒಂದು ಏನು ಹೇಯವಾಗಿ ಕೊಲೆ ಮಾಡ್ತಕ್ಕಂಥದ್ದು, ಅಪಹರಣ ಮಾಡಿ ಅವನ ಕೊಲೆ ಮಾಡ್ತಕ್ಕಂಥದ್ದು ಏನಿದೆ, ಇದು ನಿಜಕ್ಕೂ ಸಹ ಮಾನವ ಸಮಾಜವೇ ತಲೆ ತಗ್ಗಿಸ್ತಕ್ಕಂಥ ರೀತಿ. ಯಾಕಂದ್ರೆ ಒಬ್ಬ ಚಿತ್ರಕಲಾವಿದನಾದಂಥವನು ಇಡೀ ಸಮಾಜಕ್ಕೆ ಒಂದು ಸಂದೇಶವನ್ನು ಕೊಡ್ತಕ್ಕಂಥ ಮನೋಭಾವನೆ ಬೆಳೆಸ್ಕೋಬೇಕಾದಂಥ ಈ ಸಂದರ್ಭದಲ್ಲಿ ಯಾರೋ ಹುಡುಗರುಗಳನ್ನ ಬಿಟ್ಟು ಅವನ್ನ ಏಕಾಏಕಿ ಅಪಹರಣ ಮಾಡ್ಕೊಂಡು ಬಂದು ಅದರಿಂದ ಅವನಿಗೆ ಒಡೆದು ಅವನಿಗೆ ತುಂಬಾ ಚಿತ್ರಹಿಂಸೆಗಳನ್ನು ಕೊಟ್ಟು ಕೊಲೆ ಮಾಡಿರುವಂತದ್ದು ಏನಿದೆ, ನಿಜಕ್ಕೂ ಸಹ ಅದು ಒಂದು ರೀತಿಯಲ್ಲಿ ಮಾನವ ಸಮಾಜವೇ ತಲೆ ತಗ್ಗಿಸ್ತಕ್ಕಂಥ ರೀತಿ ಅಂತೇಳಿ ನಾವು ವ್ಯಾಖ್ಯಾನ ಮಾಡ್ಬೋದು. ಅಲ್ಲ, ಈಗ ಈಗ ರೇಣುಕಾ ಸ್ವಾಮಿ ಅಂತಕ್ಕಂಥ ಏನೋ ಒಬ್ಬ ವ್ಯಕ್ತಿ, ಸಾಮಾನ್ಯವಾಗಿ ನಾವೆಲ್ಲ ಮಾಧ್ಯಮದಲ್ಲಿ ಗಮನಿಸಿದ್ದೇವೆ, ಏನು ಅಂತದ್ದೇನೋ ಒಂದು ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಇರುವ ಇರುವಂತ ವ್ಯಕ್ತಿ ಏನೋ ಅಂತದ್ದೇನು ಕಾಣಿಸ್ತಾ ಇಲ್ಲ ರೇಣುಕಾ ಸ್ವಾಮಿ ಅಂತಕ್ಕಂಥ ವ್ಯಕ್ತಿ. ಒಂದ್ ವೇಳೆ ಆ ರೀತಿನಲ್ಲಿ ಆ ಏನು ಪವಿತ್ರ ಗೌಡನಿಗೆ ಅಶ್ಲೀಲವಾಗಿ ಮೆಸೇಜ್ಗಳನ್ನ ಕಳಿಸಿರ್ತಕ್ಕಂಥ ವ್ಯಕ್ತಿನೇ ಆಗಿದ್ರೆ ಅದನ್ನೇ ಸಾಲ್ವ್ ಮಾಡೋದೇನು ದೊಡ್ಡ ವಿಚಾರ ಆಗಿರ್ಲಿಲ್ಲ. ದರ್ಶನ್ ಇಡೀ ಒಂದು ರಾಷ್ಟ್ರದಲ್ಲೇ ಒಂದು ದೊಡ್ಡ ಮಟ್ಟದ ನಟ, ಹೆಸರಾಂತ ನಟ ಆಗಿರ್ತಕ್ಕಂಥ ವ್ಯಕ್ತಿ ಆಗಿರೋದ್ರಿಂದ, ಒಂದು ಒಳ್ಳೆ ಜನಪ್ರಿಯ ಇರ್ತಕ್ಕಂಥ ವ್ಯಕ್ತಿ ಆಗಿರೋದ್ರಿಂದ ಸಂಬಂಧಪಟ್ಟ ನ್ಯಾಯಾಧಿಕಾರ ವ್ಯಾಪ್ತಿಗೆ ಒಂದು ಜುರಿಸ್ಡಿಕ್ಷನ್ ಪೊಲೀಸ್ಗೆ ಒಂದು ದೂರು ಕೊಟ್ಟಿದ್ದಿದ್ರೆ ಕರ್ಸಿ ಅವರೇ ವಾರ್ನ್ ಮಾಡಿ ಕಳಿಸಿದ್ರು, ಇಲ್ಲ ಒಂದು ಕೇಸ್ ರಿಜಿಸ್ಟರ್ ಮಾಡ್ತಿದ್ರೆ ಅವನ ಮೇಲೆ ಈ ತರ ಅಶ್ಲೀಲವಾಗಿ ಮಾಡಿರ್ತಕ್ಕಂಥ ಸರಿ ಇಲ್ಲ ಅಂತೇಳಿ ಲೈಂಗಿಕ ಕಿರುಕುಳದ ಆರೋಪದ ಮೇಲೆ ಒಂದು ಕೇಸ್ ರಿಜಿಸ್ಟರ್ ಮಾಡಿ ಜೈಲಿಗೆ ಕಳಿಸ್ಬೋದಾಗಿತ್ತೇನೋ. ಆದ್ರೆ ಅವನ ಇವರೇ ಇವರೇ ಒಂದು ನೈತಿಕ ಪೊಲೀಸ್ ಗಿರಿಯನ್ನು ಕೈಗೆತ್ಕೊಂಡು ಕಾನೂನನ್ನ ಕೈಗೆ ತಗೊಂಡು ಒಡೆ ಒಡೆಯೋದಲ್ಲ, ಅದು ನಿಜಕ್ಕೂ ಸಹ ಕಾನೂನಿನಲ್ಲಿ ಅವಕಾಶಗಳು ಇರುವಂಥದ್ದಿಲ್ಲ. ಹಾಗಾಗಿ ಇದು ನಿಜಕ್ಕೂ ಸಹ ಎಲ್ಲ ಒಂದ್ ಕಡೆ ದರ್ಶನ್ ಅವರು ತುಂಬಾ ದುಡುಕಿ ನಿರ್ಧಾರವನ್ನು ತಗೊಂಡಿದ್ದಾರೆ ಅನ್ನೋ ಅಂತ ಅನಿಸುತ್ತೆ. ಅದೇ ಆಗಿರುವಂಥದ್ದು. ಇಲ್ಲಿ ಏನಾಗಿದೆ ಅಂದ್ರೆ, ಪವಿತ್ರ ಗೌಡ ಅದೇನೋ ಕೆಲವೊಂದು ಮಾಧ್ಯಮದಲ್ಲಿ ಗಮನಿಸಿದ್ದೇವೆ, ಅವರು ಅದೇನೋ ಅವರು ಅವ್ರವ್ರ ಜೊತೆ ಎರಡನೇ ಮದುವೆ ಆಗಿ ಅಂತೇಳಿ ಮಾಧ್ಯಮದಲ್ಲಿ ನಾವು ನೋಡಿದ್ದೇವೆ. ಆದರೆ ಎಷ್ಟು ಮಾಡಿ ಸತ್ಯ ಸುಳ್ಳು ಅಂತ ನಮಗೆ ಗೊತ್ತಿಲ್ಲ. ಹಾಗಾಗಿ ಇವರು ಆ ಒಂದು ಪವಿತ್ರ ಗೌಡನ ವಿಚಾರಕ್ಕೆ ಅಷ್ಟೊಂದು ದೊಡ್ಡ ಮಟ್ಟದ ಸ್ಟೆಪ್ಸ್ ತಕೊಂಡು ಅವನ್ನ ಅಪಹರಣ ಮಾಡಿಕೊಂಡು ಅಷ್ಟು ಜನ ಯುವಕರುಗಳನ್ನ ಬಳಸ್ಕೊಂಡು, ಆ ಯುವಕರುಗಳ ತಾವು ನೋಡಿದರೆ ಮಾಧ್ಯಮದಲ್ಲಿ ಅವರ ಪೇರೆಂಟ್ಸ್ಗಳು, ಅವರ ಪೋಷಕರುಗಳು ದಿನನಿತ್ಯ ಗೋಳಿ ಕಳ್ತಕ್ಕಂಥದ್ದು, ಅಳುವಂಥದ್ದು ನೋಡ್ತಾ ಇದ್ದೇವೆ. ಅವರೆಲ್ಲರೂ ಸಹ ಅಂತ ಆರ್ಥಿಕವಾಗಿ ಮತ್ತೆ ಸಾಮಾಜಿಕವಾಗಿ ಭದ್ರತೆ ಇಲ್ತಕ್ಕಂಥ ಜನಗಳವರೆಲ್ಲರೂ. ಅಂತಹ ಒಂದು ಜನಗಳನ್ನು ಯುವಕರುಗಳನ್ನ ದುರುಪಯೋಗ ಪಡಿಸ್ಕೊಂಡು ಈ ಒಂದು ರೇಣುಕಾ ಸ್ವಾಮಿ ಅಂತಕ್ಕಂಥ ವ್ಯಕ್ತಿಯನ್ನ ಅಪಹರಣ ಮಾಡಿ ಕೊಲೆ ಮಾಡಿರುವಂಥದ್ದು ಅದೆಲ್ಲ ಒಂದ್ ಕಡೆಯಿಂದ ಇವರ ಮನಸ್ಥಿತಿ ಎತ್ತು ತೋರಿಸುತ್ತೆ. ಅಂದ್ರೆ ಇಷ್ಟೊಂದು ಕೀಳು ಮಟ್ಟಕ್ಕೆ ಇಳಿಬಾರ್ದಾಗಿತ್ತೇನೋ ಅಂತೇಳಿ ನನ್ನ ಮನೋಭಾವನೆ. ಅದೇ ಖಂಡಿತವಾಗ್ಲೂ ಹಂಗೆ ಅನಿಸ್ತಾ ಇದೆ. ಈಗ ನಮಗೆ ನಾನು ಹೇಳೋದು, ನಾವು ನೀವು ಹೇಳೋದಕ್ಕಿಂತಲೂ ಅದು ಈಗ ಮಾಧ್ಯಮದಲ್ಲಿ ಸಾಮಾಜಿಕವಾಗಿ ಜನರು ಶ್ರೀಸಾಮಾನ್ಯ ಮಾತಾಡೋದನ್ನ ನಾವು ಗಮನಿಸೋದಾದ್ರೆ ಎಲ್ಲ ಒಂದು ಕಡೆಯಿಂದ ದರ್ಶನ್ ರವರು ಸಹ ಏನು ಹಿಂದೆ ರಾಮಾಯಣ ಮಹಾಭಾರತದಲ್ಲಿ ಹೆಣ್ಣಿನ ವಿಚಾರಕ್ಕೋಸ್ಕರವಾಗಿ ಹಲವಾರು ದೊಡ್ಡ ಮಟ್ಟದ ಒಂದು ಹೋರಾಟಗಳು ನಡೆದಿದೆ. ಅಂತಹ ಒಂದು ಸಂದರ್ಭಗಳು ದರ್ಶನ್ ಜೀವನದಲ್ಲಿ ಒಂದು ಸಾಬೀತಾಗಿರ್ಬೋದೇನೋ ಅಂತ ಅನಿಸುತ್ತೆ. ಹಾಗಾಗಿ ಅಂದ್ರೆ ನಮಗೆ ಮದುವೆ ಆಗಿರ್ತಕ್ಕಂಥದ್ದು ಇಲ್ಲ ಅವ್ರ ವಿಚಾರಕ್ಕೆ ಅವ್ರ ಮೇಲೆ ವ್ಯಾಮೋಹ ಇತ್ತೋ ಇಲ್ಲ ರೇಣುಕಾ ಸ್ವಾಮಿ ಮೇಲೆ ಕೋಪ ಇತ್ತು ಅನ್ನೋದಕ್ಕಂತ ನಮಗೆ ಗೊತ್ತಿಲ್ವಲ್ಲ. ಅದೆಲ್ಲ ಪೊಲೀಸ್ ತನಿಖೆ ಎಲ್ಲ ತನಿಖೆಯಿಂದ ಗೊತ್ತಾಗ್ಬೇಕಾಗತ್ತೆ. ಮತ್ತೆ ಮುಂದಿನ ದಿನಗಳಲ್ಲಿ ಆ ರೀತಿಯಲ್ಲಿ ಒಂದು ವೇಳೆ ದರ್ಶನ್ಗೆ ಅದೇ ತರ ಮನಸ್ಥಿತಿ ಇದ್ದು ಈ ತರ ಹೆಣ್ಣಿನ ವಿಚಾರಕ್ಕೆ ನಾನು ಹೊಡಿಬೇಕು ಅಂತೇಳಿ ಮನಸ್ಸಲ್ಲಿ ಬಂದಿದ್ರೆ, ಈಗ ನಾವು ಹಲವಾರು ಸಂದರ್ಭಗಳನ್ನು ನಾವು ಕೋರ್ಟ್ನ ಕಾನೂನು ಚೌಕಟ್ಟಲ್ಲಿ ಇದು ಮಾಡ್ತೀವಿ, ಥಿಂಕಿಂಗ್ ಮಾಡ್ತೀವಿ. ಏನು ಅಂತಂದ್ರೆ ಒಬ್ಬ ವ್ಯಕ್ತಿಯನ್ನ ಕೊಲೆ ಮಾಡ್ಬೇಕಾದ್ರೆ ಒಬ್ಬ ಮನುಷ್ಯನಿಗೆ ಮೊದಲನೇದಾಗಿ ಕೊಲೆ ಮಾಡಬೇಕು ಅನ್ನೋ ಒಂದು ಇಂಟೆನ್ಷನ್, ಉದ್ದೇಶ ಬರ್ತದೆ. ಆ ಉದ್ದೇಶ ಬಂದ ನಂತರದಲ್ಲಿ ನಾನು ಅವನ ಹೇಗೆ ಕೊಲೆ ಮಾಡಬೇಕು ಅಂತ ಪ್ಲಾನ್ ಮಾಡೋದು, ಯೋಜನೆ, ಆಮೇಲೆ ಎಕ್ಸಿಕ್ಯೂಟ್ ಮಾಡೋದು. ಈ ಮೂರು ಹಂತಗಳಲ್ಲಿ ನಾವು ಈ ಕೊಲೆ ಕೆಲವೊಂದು ಪ್ರಕರಣಗಳಲ್ಲಿ ವ್ಯಾಖ್ಯಾನ ಮಾಡ್ತೀವಿ. ಅಂತಹ ಸಂದರ್ಭದಲ್ಲಿ ಈ ಈ ರೀತಿಯಾದಂಥ ಒಂದು ಸಣ್ಣ ವಿಚಾರಕ್ಕೆ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಕೊಲೆ ಮಾಡ್ತಕ್ಕಂಥ ಒಂದು ಕೆಲಸಕ್ಕೆ ಕೈ ಹಾಕ್ಬಾರ್ದಾಗಿತ್ತೇನೋ ಅಂತೇಳಿ ಹೇಳ್ಬೋದು ಸರ್. ಆ ರೀತಿಯಲ್ಲಿ ಈಗ ಏನು ಅಪರಾಧದ ಸ್ವರೂಪವನ್ನ ಪರಿ ನಾವನ್ನ ಗಮನಿಸಿದಾಗ ಎಲ್ಲರೂ ಸಹ ಯಾರ್ಯಾರ್ದು ಇನ್ವಾಲ್ವ್ಮೆಂಟ್ ಇರ್ತದೆ. ಕೆಲವೊಂದು ಸಂದರ್ಭಗಳಲ್ಲಿ ಅದು ಸಹ ಒಂದು ಕನ್ಸಿಡರ್ ಆಗ್ತದೆ ಕೋರ್ಟ್ ನ್ಯಾಯಾಲಯದಲ್ಲಿ. ಆ ಸಂದರ್ಭಗಳಲ್ಲಿ ಕೇಸ್ ನಡೆದು ಟ್ರಯಲ್ ಫಿಕ್ಸ್ ಆಗಿ ಕೇಸ್ ನಡೆದು ಅಂತಿಮ ಹಂತಕ್ಕೆ ಬಂದಾಗ ಆ ಅಂತಿಮ ಹಂತದಲ್ಲಿ ಕೆಲವೊಂದು ನಮ್ಮಲ್ಲಿ ನಮ್ಮ ನಮ್ಮ ವಕೀಲ ಮಿತ್ರರು ಆರ್ಗ್ಯುಮೆಂಟ್ಗಳನ್ನು ಮಾಡ್ತೀವಿ ನಾವು. ಯಾರ್ಯಾರು ಹೆಂಗೆ ಪಾತ್ರಗಳಿದೆ ಅನ್ನೋದ್ರ ಬಗ್ಗೆ ನಾವು ವಿವರವಾಗಿ ಹೇಳ್ಕೊಂಡು ಹೋಗ್ತಕ್ಕಂಥದ್ದು. ಅಂಥ ಸಂದರ್ಭದಲ್ಲಿ ಯಾರ್ಯಾರ್ದು ಏನೇನೋ ಒಂದು ಈ ಒಂದು ಅಪರಾಧ ಸ್ವರೂಪದಲ್ಲಿ ಯಾವ ರೀತಿಯಾದಂತಹ ಒಂದು ಪಾತ್ರ ಇದೆ ಇವ್ರದ್ದು, ದರ್ಶನ್ದು ಯಾವ ರೀತಿ ಇದೆ, ಪವಿತ್ರ ಗೌಡಂದು ಯಾವ ಯಾವ ರೀತಿ ಇದೆ ಅಂತೇಳಿ ಸಾಬೀತಾದ್ರೆ ಸಾಬೀತಾದ್ರೆ ನ್ಯಾಯಾಲಯದಲ್ಲಿ ಕರೆಕ್ಟಾಗಿ ಸಾಕ್ಷಿ ವಿಚಾರಗಳನ್ನು ಕೊಟ್ಟು ಕೊಟ್ಟು ಸಾಂದರ್ಭಿಕ ಸಾಕ್ಷಿಗಳು ಸಹ ಪರಿಗಣಿಸಿ ಮತ್ತೆ ಹಲವಾರು ಏನು ವಿಟ್ನೆಸ್ಗಳಿದ್ದಾರೆ ಎಲ್ಲರೂ ಸಹ ಇವರಿಗೆ ತಪ್ಪು ಮಾಡಿದಾರೆ ಅನ್ನೋ ವಿಚಾರಗಳನ್ನ ಇಟ್ಕೊಂಡು ಒಂದು ವೇಳೆ ಶಿಕ್ಷೆ ಕೊಡಿಸ್ಬೇಕು ಅಂತೇಳಿ ಏನೋ ಅವರು ಕೆಲವು ಸತ್ಯಾಂಶಗಳನ್ನು ಹೇಳ್ತಾರೆ. ಆಗ ಸಾಬೀತಾದ್ರೆ ಅಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಸಹ ಅಪರಾಧ ತಪ್ಪಿಸ್ಕೊಳ್ಳೋಕ್ಕಂತೂ ಆಗೋದಿಲ್ಲ. ಖಂಡಿತವಾಗ್ಲೂ ಸಹ ಅವರುಗಳಿಗೆ ಸಾಬೀತಾದ ಪಕ್ಷದಲ್ಲಿ ಶಿಕ್ಷೆ ಪ್ರಮಾಣನ ನ್ಯಾಯಾಲಯ ಒಂದು ವಿಧಿಸ ವಿಧಿಸ್ತಕ್ಕಂಥ ಕೆಲಸವನ್ನು ಮಾಡುತ್ತೆ. ಅದೇ ಸರ್, ಈಗ ತನಿಖೆ ಈಗ ನಾನು ಹೇಳ್ತಕ್ಕಂಥದ್ದು ಹೆಂಗೆ ಅಂದ್ರೆ, ಒಂದು ಯಾವುದೇ ಒಂದು ಕ್ರಿಮಿನಲ್ ಪ್ರಕರಣದಲ್ಲಿ, ಅದರಲ್ಲೂ ಈ ತರ ಗಂಭೀರವಾದಂಥ ಒಂದು ಸ್ವರೂಪದ ಪ್ರಕರಣ ಏನ್ ಬರ್ತದೆ, ಇಂಥ ಪ್ರಕರಣಗಳಲ್ಲಿ ನನ್ನ ಅನುಭವದ ಪ್ರಕಾರವಾಗಿ ತನಿಖೆ ಪೊಲೀಸ್ನವರು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರೇನು ಈಗ ನೈಂಟಿ ಡೇಸ್ ಟೈಮು ಅಂತ ಇರ್ತದೆ. ಆ ನೈಂಟಿ ಡೇಸಲ್ಲಿ ಒಂದು ತನಿಖೆಯನ್ನು ಮಾಡಿ ಚಾರ್ಜ್ ಶೀಟ್ನ ಸಬ್ಮಿಟ್ ಮಾಡ್ತಕ್ಕಂಥದ್ದು. ಮೊದಲು ಅವರು ಪ್ರಿಲಿಮಿನರಿ ಇದರಲ್ಲಿ ಪ್ರಿಮಾ ಫೇಸಿ ಕೇಸ್ ಮೇಲೆ ಒಂದು ಎಫ್ ಐ ಆರ್ನ ನಮೂದು ಮಾಡ್ತಕ್ಕಂಥದ್ದು ಮಾಡ್ತಾರೆ. ಎಫ್ ಐ ಆರ್ ಆದ ನಂತರದಲ್ಲಿ ಆಫ್ಟರ್ that ಅವರು ಇನ್ವೆಸ್ಟಿಗೇಷನ್ ಮಾಡಿ ಮಾಹಿತಿಗಳನ್ನು ಕಲೆ ಹಾಕಿ, ಸಾಂದರ್ಭಿಕ ಎವಿಡೆನ್ಸ್ಗಳನ್ನು ಕಲೆ ಹಾಕಿ, ಮಾಜರ್ಗಳನ್ನು ಮಾಡಿ, ಸ್ಟೇಟ್ಮೆಂಟ್ಗಳನ್ನು ಮಾಡಿ, ಈ ವಿಚಾರಗಳನ್ನು ಹಲವಾರು ವಿಚಾರಗಳನ್ನು ಕಲೆಕ್ಟ್ ಮಾಡಿ ಆ ನಂತರದಲ್ಲಿ ಅವರು ಚಾರ್ಜ್ ಶೀಟ್ನ ಅಂತಿಮವಾದಂತಹ ಒಂದು ವರದಿ ಅಂತ ಕರಿತೀವಿ ನಾವು. ಅಂತಿಮವಾದಂತಹ ವರದಿಯನ್ನು ನ್ಯಾಯಾಲಯಕ್ಕೆ ಸಬ್ಮಿಟ್ ಮಾಡ್ತಾರೆ. ಆ ಸಬ್ಮಿಟ್ ಮಾಡಿದ್ಮೇಲೆ ಮುಗೀತು ಅವ್ರದ್ದು, ನ್ಯಾಯಾಲಯಕ್ಕೆ ಏನು ಕೊಡ್ತಕ್ಕಂಥ ಇರಲ್ಲ ಅವ್ರದ್ದು. ಹಾಗಾಗಿ ಅಲ್ಲಿ ತನಕನೂ ಸಹ ಏನು ಅಂದ್ರೆ ಈಗ ಸದ್ಯದಲ್ಲಿ ಇಂಟ್ರೀಮ್ ಬೇಲ್ ಏನಾರ ಕೊಟ್ಬಿಟ್ರೆ, ಜಾಮೀನು ಏನಾರ ಕೊಟ್ರೆ ಅವ್ರಿಗೆ ಒಂದ್ ವೇಳೆ ಅವರು ಪ್ರಭಾವಿಗಳಾಗಿರೋದ್ರಿಂದ, ಒಳ್ಳೆ ಸಿನಿಮಾ ನಟ, ಒಳ್ಳೆ ಹೆಸರಾಂತ ಸಿನಿಮಾ ನಟರಾಗಿರೋದ್ರಿಂದ ಇವರೇನಾರ ಒಂದ್ ವೇಳೆ ಬೇರೆ ಬೇರೆ ರಾಜಕಾರಣಿಗಳಿಂದ ಅಧಿಕಾರಿಗಳ ಜೊತೆ ಸಾಮೀಲಾಗಿ ಪೊಲೀಸ್ನವ್ರಿಗೆ ಪ್ರಭಾವ ಬೀರಿ ಕೇಸ್ಗಳ ತನಿಖೆ ದಿಕ್ಕನ್ನು ತಪ್ಪಿಸ್ಬೋದು ಅಂತೇಳಿ ಆ ನಿಟ್ಟಿನಲ್ಲಿ ಆಲೋಚನೆ ಮಾಡಿ ನ್ಯಾಯಾಲಯ ಕೆಲವು ಸಂದರ್ಭಗಳಲ್ಲಿ ಜಾಮೀನು ಕೊಡದ ಕೊಡದೆ ಮುಂದಾಗದೆ ಇರತಕ್ಕಂಥದ್ದು ಇರ್ತದೆ, ಕೊಡೋದಿಲ್ಲ. ಅಂತ ಟೈಮಲ್ಲಿ ಚಾರ್ಜ್ ಶೀಟ್ ಸಬ್ಮಿಟ್ ಮಾಡಿದ್ಮೇಲೆ ಇವರು ಸಹಜವಾಗಿ ಆಗ್ತಾರೆ, ನಾವೇನು ತನಿಖೆಗೆ ಸಹಕಾರ ಕೊಟ್ಟಿದ್ದೀವಿ, ನಮ್ಮ ಮೇಲೆ ಯಾವುದೇ ರೀತಿ ಗುರುತರ ಆಪಾದನೆಗಳಿಲ್ಲ, ಅದು ಇದು ಅಂತೇಳಿ ನಮ್ಮಲ್ಲಿ ಗ್ರೌಂಡ್ಸ್ ಬರ್ತದೆ. ಆ ಗ್ರೌಂಡ್ಸ್ಗಳು ಹೇಳಿ ಅವ್ರು ನ್ಯಾಯಾಲಯದಲ್ಲಿ ಬೇಲ್ ಅರ್ಜಿಗಳನ್ನು ಸಲ್ಲಿಸ್ಬೋದು. ಆದರೆ ಸಲ್ಲಿಸ್ತಿದ್ದಂಗ್ಲೇ ನಾವು ಬೇಲ್ ಗ್ರ್ಯಾಂಟ್ ಆಗುತ್ತೆ ಅಂತಕ್ಕಂಥದ್ದು ಸಹ ಸುಳ್ಳು. ಆಗ್ಬೋದು, ಆಗದೆ ಇರ್ಬೋದು, ಫಿಫ್ಟಿ ಫಿಫ್ಟಿ ಇರ್ತದೆ. ಅದ್ರ ಮೇಲೆ ಏನು ಪ್ರಿಮಾ ಬೇಸಿ ಕೇಸ್ ಇರ್ತದೆ, ಮತ್ತು ಇವ್ರದ್ದೇನು ಇನ್ವಾಲ್ವ್ಮೆಂಟ್ ಇರ್ತದೆ ಕೇಸಲ್ಲಿ, ಇವ್ರದ್ದೇನು ಯಾವ ಒಂದು ಕೇಸ್ನಲ್ಲಿ ಯಾವ ರೀತಿಯಲ್ಲಿ ಇವ್ರದ್ದು ಇನ್ವಾಲ್ವ್ಮೆಂಟ್ ಇದೆ ಅನ್ನೋದ್ರ ಬಗ್ಗೆ ಕನ್ಸಿಡರ್ ಮಾಡಿ ಕೋರ್ಟು ಜಾಮೀನು ಕೊಡ್ತಕ್ಕಂಥದ್ದನ್ನ ಇಲ್ಲ ಕೊಡಬಾರ್ದು ಅಂತಕ್ಕಂಥದ್ದನ್ನ ತೀರ್ಮಾನ ಮಾಡುತ್ತೆ. ಅಲ್ಲ, ನನಗೆ ನಾನು ಈಗ ಇತ್ತೀಚೆಗೆ ಏನು ಈ ಕೇಸು, ಈ ಪ್ರಕರಣ ಒಂದು ಸಾಮಾಜಿಕವಾಗಿ ಹೊರಗಡೆ ಒಂದು ಬಂದ ನಂತರದಲ್ಲಿ ನಾನು ಅಬ್ಸರ್ವ್ ಮಾಡೋದಾದ್ರೆ, ಮೀಡಿಯಾನ ಅಬ್ಸರ್ವ್ ಮಾಡ್ತಾ ಇದ್ದೀವಿ, ಮತ್ತೆ ಸಾಮಾನ್ಯ ಜನರು ಮಾತಾಡ್ತಕ್ಕಂಥ ಮನಸ್ಥಿತಿ ನೋಡೋದಾದ್ರೆ, ಎಲ್ಲೋ ಒಂದು ಕಡೆಯಿಂದ ಯಾರು ಸಹ ದರ್ಶನ್ ಅವ್ರಿಗೆ ಸಹಾಯ ಮಾಡ್ತಕ್ಕಂಥ ಒಂದು ಏನು ಇದು ವಾತಾವರಣ ಕಾಣಿಸ್ತಾ ಇಲ್ಲ. ಏನು ಸರ್ಕಾರದವ್ರು ಇರ್ಬೋದು, ಮಾನ್ಯ ಮುಖ್ಯಮಂತ್ರಿಗಳು ಸಹ ಮೊನ್ನೆ ಹೇಳಿದ್ದಾರೆ, ಅವರು ಸಹ ಒಬ್ಬ ನ್ಯಾಯವಾದಿ ಆಗಿರೋದ್ರಿಂದ ಅವರು ನೊಂದಂತ ಕುಟುಂಬಕ್ಕೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಅವರು ಸಹ ಹೇಳಿದ್ದಾರೆ. ಹಲವಾರು ಚಿತ್ರೋದ್ಯಮದ ಮಾಧ್ಯಮದ ಹಲವಾರು ನಾಯಕ ನಟಿಯರು ಸಹ ಟ್ವೀಟ್ ಮಾಡಿದ್ದಾರೆ, ಫೇಸ್ಬುಕ್ ಅಲ್ಲಿ ಬಿಟ್ಟಿದ್ದಾರೆ, ವಾಟ್ಸಪ್ ಅಲ್ಲಿ ಹೇಳಿದ್ದಾರೆ, ಶಿಕ್ಷೆ ಆಗಬೇಕು ಇಂಥವ್ರಿಗೆ ಅದು ಇದು ಅಂತೇಳಿ ಹೇಳಿದ್ದಾರೆ. ಹಾಗಾಗಿ ಅಷ್ಟು ಸುಲಭವಾಗಿ ಆಮೇಲೆ ಸಾಮಾನ್ಯ ಕಾಮನ್ ಪೀಪಲ್ಗಳು ಸಹ ಯಾರು ಸಹ ವಯಸ್ಕ ಮಾತಾಡ್ತಕ್ಕಂಥದ್ದೇನಿಲ್ಲ ಅಲ್ಲಿ. ಯಾ ತಪ್ಪು ತಪ್ಪೇ ತಾನೆ, ಯಾರು ಮಾಡಿ ಈಗ ಈಗ ಕಲಾವಿದರು ಮಾಡಿದ್ರು ತಪ್ಪೆ, ಶ್ರೀಸಾಮಾನ್ಯ ಮಾಡಿದ್ರು ತಪ್ಪೆ. ಹಂಗಾಗಿ ಯಾರು ಮಾಡಿದ್ರು ತಪ್ಪೇ ಆಗಿರೋದ್ರಿಂದ ನೊಂದಂತ ಕುಟುಂಬಕ್ಕೆ ನ್ಯಾಯ ಸಿಕ್ಬೇಕು ಅಂತೇಳಿ ಅದು ಸರ್ವೇ ಸಹಜವಾಗಿ ಬರ್ತಕ್ಕಂಥ ಯೋಚನೆ. ಹಾಗಾಗಿ ಎಲ್ಲ ಒಂದ್ ಕಡೆ ನಮ್ಗನ್ಸುತ್ತೆ ಯಾರು ಸಹ ಆ ರೀತಿಯಲ್ಲಿ ಕಾನೂನು ಚೌಕಟ್ಟಿನ ತಪ್ಪಿಸ್ಕೊಳ್ತಕ್ಕಂಥದ್ದಕ್ಕೆ ಈ ಒಂದು ಪ್ರಕರಣದಲ್ಲಿ ಆಗಲ್ಲ. ತಪ್ಪು ಮಾಡಿದ್ದೇ ಆಗಿದ್ರೆ ಶಿಕ್ಷೆ ಅಂತೂ ಕಟ್ಟಿಟ್ಟು ಬುತ್ತಿ ಅಂತ ನಾನು ಹೇಳ್ಬೋದು. ಏನಿಲ್ಲ ಏನಿಲ್ಲ ಅವರೇನು ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಏನೋ ಅವರು ಮಾಧ್ಯಮದಲ್ಲಿ ಗಮನಿಸ್ತಾ ಇದ್ದು, ಯಾರೋ ಒಂದಿಬ್ರು ಮೂರು ಜನ ಎಮ್ ಎಲ್ ಎಗಳು ಮತ್ತೆ ಒಂದು ಬಿಜೆಪಿನ ಯಾರೋ ಒಬ್ರು ಶಾಸಕರು, ಕಾಂಗ್ರೆಸ್ ಶಾಸಕರುಗಳು ಏನೋ ಅವ್ರಿಗೆ ಸಹಾಯ ಮಾಡಿ ಪ್ರೆಷರ್ ಆಗ್ತಾವ್ರೆ ಪೊಲೀಸ್ನವ್ರಿಗೆ ಅಂತೇಳಿ. ಆದ್ರೆ ಅದು ಯಾರ ಹೆಸರುಗಳು ಅಂತೇಳಿ ಇದುವರೆಗೂ ಎಲ್ಲೂ ಬಿಂಬಿಸ್ತಕ್ಕಂಥ ಕೆಲಸ ಆಗಿಲ್ಲ. ಹಂಗಾಗಿ ಅವೆಲ್ಲವೂ ಸಹ ಊಹಾಪೋಹನ ಕಾಣಿಸುತ್ತೆ. ಅಷ್ಟು ಸುಲಭವಾಗಿ ಯಾರು ಸಹ ಈ ಒಂದು ಏಯ ಪ್ರಕರಣದಲ್ಲಿ ಅಷ್ಟು ಸುಲಭವಾಗಿ ಧೈರ್ಯ ಮಾಡಿ ಇನ್ಫ್ಲೂಯೆನ್ಸ್ ಮಾಡ್ತಕ್ಕಂಥ ಒಂದು ಮಹತ್ ಕಾರ್ಯಕ್ಕೆ ಯಾರು ಕೈ ಹಾಕೋದಿಲ್ಲ. ಆ ಕಂಡು ಅಲ್ಲ ಜಾಮೀನು ಸಿಕ್ಕದಲ್ಲ, ಯಾಕಂದ್ರೆ ಜಾಮೀನು ಸಿಕ್ಕ ಜಾಮೀನು ಅರ್ಜಿ ಹಾಕೋದು ಯಾವಾಗ ನಾವು ಅಂತಂದ್ರೆ ಈಗ ಅವರು ಪೊಲೀಸ್ ಕಸ್ಟಡಿಯಿಂದಲೇ ತಗೊಂಡಿರ್ತಕ್ಕಂಥದ್ದು. ಏನು ಈಗ ಪೊಲೀಸ್ ತನಿಖಾಧಿಕಾರಿಗಳಿದ್ದಾರೆ, ಈ ವಿಚಾರಣೆಗೋಸ್ಕರವಾಗಿ ತನಿಖೆ ಪರ್ಪಸ್ಗೋಸ್ಕರವಾಗಿ ಪೊಲೀಸ್ ಕಸ್ಟಡಿಗೆ ತಗೊಂಡಿರ್ತಕ್ಕಂಥದ್ದು ಎರಡು ಎರಡರಿಂದ ಮೂರು ಬಾರಿ ಆಗಿದೆ. ಹಂಗಾಗಿ ಪೊಲೀಸ್ ಕಸ್ಟಡಿ ತಗೊಂಡಾಗ ಜಾಮೀನ್ಗೆ ಅರ್ಜಿ ಹಾಕೋ ಪ್ರಮೇಯ ಬರಲ್ವಲ್ಲ. ನೀವು ಅರ್ಜಿ ಹಾಕ್ಬೋದು ಅಷ್ಟೇ, ಅರ್ಜಿ ಹಾಕ್ಬಾರ್ದೇನಿಲ್ಲ. ಆದ್ರೆ ಅದೇ ನಿಮ್ಗೆ ಅರ್ಜಿ ಮೇಲೆ ನಿಮ್ಗೆ ಪ್ರೊಸೀಡಿಂಗ್ಸ್ ನಡಿಬೇಕು ಅಂತಂದ್ರೆ next further proceedings objection argument ಅವೆಲ್ಲ ಆಗಬೇಕು ಅಂದ್ರೆ ಅವ್ರನ್ನ ಜುಡಿಷಿಯಲ್ ಕಸ್ಟಡಿ ಕೊಟ್ಟಬೇಕು. ಆ ಕೊಟ್ಟಾಗಲೇ ನಿಮ್ಗೆ ಅವೆಲ್ಲ ನಡೆಯೋದು. ಹಂಗಾಗಿ ಈಗ ಅವರು ಪೊಲೀಸ್ ಕಸ್ಟಡಿ ಇರುವಾಗ ಯಾವುದೇ ರೀತಿಯಲ್ಲಿ ಬೇಲ್ ಸಿಗ್ತಕ್ಕಂಥದ್ದೆಲ್ಲ ಸುಳ್ಳು. ಮತ್ತೆ ಯಾರು ಸಹ ಈ ಸಂದರ್ಭದಲ್ಲಿ ಯಾರು ಸಹ ಆ ರೀತಿ ಹಸ್ತಕ್ಷೇಪ ಮಾಡಿ ಪ್ರಭಾವ ಬೀರುವಂಥದ್ದು ಸರ್ಕಾರದ ಮಟ್ಟದಲ್ಲಿ ಯಾರು ಆ ಥರ ಮಾಡೋಕ್ಕಾಗೋದಿಲ್ಲ ಅಂತೇಳಿ ನನ್ನ ಮನೋಭಾವನೆ. ಅದೇ ಈ ರೀತಿಯಾದಂಥ ನಾನು ಅವರೊಬ್ಬರಿಗೆ ಅಂತಂತಲ್ಲ, ಯಾರಿಗೇ ಆದ್ರೂ ಅಷ್ಟೇ, ಯಾವುದೇ ಕ್ಷೇತ್ರದಲ್ಲಿ ನಾವು ಡೆವಲಪ್ಮೆಂಟ್ ಆಗಿ ಮುಂದೆ ಬಂದರೂ ಸಹ ಆ ರೀತಿಯಲ್ಲಿ ಒಂದು ವೇಳೆ ದುಡ್ಡು ಕಾಸು ಭಗವಂತ ಅವಕಾಶಗಳು ಕೊಟ್ಟು ಸಮಾಜದಲ್ಲಿ ಸಮಾಜಮುಖಿಯಾಗಿ ದೊಡ್ಡ ಮಟ್ಟದಲ್ಲಿ ಬೆಳೆದಂಥ ವ್ಯಕ್ತಿ ಶ್ರೀಸಾಮಾನ್ಯರಾಜ ಒಂದು ಕಷ್ಟದಲ್ಲಿ ಭಾಗಿಯಾಗ್ತಕ್ಕಂಥದ್ದು, ನೊಂದಂಥ ಕುಟುಂಬಕ್ಕೆ ನೆರವಾಗ್ತಕ್ಕಂಥದ್ದು, ಬಡ ಮಕ್ಕಳುಗಳಿಗೆ ಸ್ಕೂಲ್ಗೆ ಶಾಲಾ ಶಾಲಾ ಕಾಲೇಜುಗಳಿಗೆ ಫೀಸ್ಗಳನ್ನ ಕಟ್ತಕ್ಕಂಥದ್ದು, ಹಲವಾರು ಬೇಕಾದಷ್ಟು ಕೆಲಸಗಳಿದೆ ಸಾಮಾಜಿಕ ಸೇವೆ ಮಾಡ್ತಕ್ಕಂಥದ್ದು. ಈಗ ಫಾರ್ ಎಕ್ಸಾಂಪಲ್ ಹೇಳೋದಾದ್ರೆ ನಮ್ಮ ಎಚ್ ಡಿ ಕೋಟೆ ತಾಲೂಕು ಇಡೀ ಇಡೀ ರಾಜ್ಯದಲ್ಲಿ ಹಿಂದುಳಿದ ತಾಲೂಕು ಅಂತೇಳಿ ಕರೀತಾರೆ. ಎಚ್ ಡಿ ಕೋಟೆ ತಾಲೂಕಲ್ಲಿ ಬುಡಕಟ್ಟು ಜನಾಂಗನೇ ಹೆಚ್ಚು ಕಡಿಮೆ ಸುಮಾರು ಒಂದು ಒಂದೂವರೆ ಲಕ್ಷ ಎರಡು ಲಕ್ಷ ಜನಸಂಖ್ಯೆ ಇದೆ ಅಂತೇಳಿ ಮಾಹಿತಿ ಇದೆ. ಆ ಬುಡಕಟ್ಟು ಜನರ ಕಷ್ಟ ಹೇಗೆ ಅಂದ್ರೆ ನಾನು ಒಂದ್ಸಲ ಹೋಗಿ ನೋಡಿದ್ದೀನಿ. ಅವ್ರಿಗೆ ಒಂದು ಸರಿಯಾಗಿ ಒಂದು ಹೊತ್ತಿನ ಊಟ ಇಲ್ಲ, ಹಾಕೊಳ್ಳೋದಕ್ಕೆ ಬಟ್ಟೆ ಇಲ್ಲ, ಇವತ್ತಿಗೂ ಸಹ ವಾಸಕ್ಕೆ ಮನೆ ಇಲ್ಲ, ಮತ್ತೆ ಜೊತೆಗೆ ಅವ್ರು ವಾಸ ಮಾಡ್ತಕ್ಕಂಥ ಮನೆಗಳಲ್ಲಿ ಬೀದಿ ದೀಪಗಳಿಲ್ಲ, ಮನೆಗಳ ಕರೆಂಟ್ ಇಲ್ಲ, ಅಲ್ಲೇ ಪಕ್ಕದಲ್ಲಿ ಹುಲಿ ಬಂದು ಎತ್ಕೊಂಡು ಹೋಗುತ್ತೆ ಅಂತ ಹೇಳಿ ಕಂಪ್ಲೇಂಟ್ ಮಾಡ್ತಾರೆ. ಇಂಥ ಸಂದರ್ಭದಲ್ಲಿ ಇಂಥ ಪ್ಲೇಸ್ಗಳಿಗೆ ಹೋಗಿ ಇವರು ಅಭಿವೃದ್ಧಿ ಮಾಡ್ಬೋದಲ್ಲ, ಹೌದಲ್ವಾ? ಈಗ ನಾವು ಈ ಸಮಾಜದಲ್ಲಿ ಹುಟ್ಟಿ ಸಮಾಜ ನಮ್ಗೆ ಇಷ್ಟರ ಮಟ್ಟಿಗೆ ದೊಡ್ಡ ಮಟ್ಟದಲ್ಲಿ ಬೆಳೆಸಂತ ಸಮಾಜಕ್ಕೆ ನಮ್ಮ ಕೊಡುಗೆ ಏನು ಸಮಾಜಕ್ಕೆ ಅನ್ನೋದು ಇಂಪಾರ್ಟೆಂಟ್ ಅಲ್ವಾ? ಅದು ಬಿಟ್ಬಿಟ್ಟು ಇದು ಯಾವುದೋ ಒಂದು ಹುಡುಗಿ ವಿಚಾರಕ್ಕೋ ಮತ್ತೊಂದು ವಿಚಾರಕ್ಕೋ ಹೋಗಿ ನಾವು ಕ್ಷುಲ್ಲಕ ವಿಚಾರಕ್ಕೆ ಹೋಗಿ ಒಂದು ಮರ್ಡರ್ ಮಾಡ್ತಕ್ಕಂಥದ್ದು ವಿಚಾರ ಇದೆಯಲ್ಲ, ಅದು ನಿಜಕ್ಕೂ ಸಹ ಒಳ್ಳೆ ಬೆಳವಣಿಗೆ ಅಲ್ಲ. ನಾವು ಎಷ್ಟೇ ದೊಡ್ಡ ಮಟ್ಟಕ್ಕೆ ಹೋದ್ರೂ ಸಹ ನಮ್ಮ ಸ್ಥಾನಮಾನಗಳನ್ನ ತಿದ್ಕೊಂಡು ಅರ್ಥಕೊಂಡು ನಾವು ಬದುಕಿದ್ರೆ ಖಂಡಿತವಾಗ್ಲೂ ಸಹ ಉತ್ತಮವಾದ ಪ್ರಜೆ ಅಂತ ಅನ್ಸ್ಕೋಬಹುದು ಅಂತೇಳಿ ನನ್ನ ಮನೋಭಾವನೆ. ಅಲ್ಲ, ಇದು ಬೇಕಾಗಿತ್ತ ನೀವೇ ಹೇಳಿ, ನಾನು ಹೇಳೋದಕ್ಕಿಂತಲೂ ಸರ್ವೇ ಸಾಮಾನ್ಯವಾಗಿ ಶ್ರೀ ಸಾಮಾನ್ಯ ಮಾತಾಡ್ತಕ್ಕಂಥದ್ದಾಗತ್ತೆ. ಇದು ಬೇಕಾಗಿರ್ಲಿಲ್ಲ. ಇದು ನಾನು ಮೊದಲೇ ಹೇಳಿದಾಗೆ ಒಂದು ಪೊಲೀಸ್ಗೆ ಒಂದು ದೂರು ಕೊಟ್ಟಿದ್ದಿದ್ರೆ ಪೊಲೀಸರು ಸರಿ ಮಾಡ್ತಿದ್ರಲ್ಲ ಅದನ್ನ. ಕಾನೂನಿನ ಕೈಯಾಗಿ ತಗೊಳಕ್ ಹೋಗ್ಬೇಕು. ಈಗ ತಿಳುವಳಿಕೆ ವಸ್ತ್ರು ದಿನನಿತ್ಯ ಹತ್ತಾರು ಜನ ನೀವು ಭೇಟಿ ಮಾಡ್ತಿದ್ದೀರಿ, ನಾಗರಿಕ ಸಮಾಜದಲ್ಲಿ ಬದುಕ್ತಾ ಇರ್ತಿದ್ದೀರಿ, ತಪ್ಪು ಸರಿ ಯಾವ್ದನ್ನೋ ವಿಚಾರಗಳ ವಿವೇಚನೆ ನಿಮ್ಗಿದೆ. ಅಂಥದ್ರಲ್ಲಿ ಏನ್ ಮಾಡಿದ್ರೆ ಸರಿ ಏನ್ ಮಾಡಿದ್ರೆ ತಪ್ಪು ಅನ್ನೋ ಒಂದು ಆಲೋಚನೆ ಇದೆ. ಅಂಥದ್ರಲ್ಲಿ ನೀವು ಹೋಗಿ ಅವ್ರಿಗೆ ಎತ್ಕೊಬಂದು ಅಪಹರಣ ಮಾಡ್ಕೊಬಂದು ಹೊಡಿತಕ್ಕಂಥದ್ದು, ಬಡಿತಕ್ಕಂಥದ್ದು, ಚಿತ್ರಹಿಂಸೆ ಕೊಡ್ತಕ್ಕಂಥದ್ದು ಅವೆಲ್ಲವೂ ಸಹ ಮಾನವ ಮಾನವ ಸಮಾಜವೇ ತಲೆ ತಗ್ಗಿಸೋ ರೀತಿಯಲ್ಲಿ ನಡೀತಾ ಇದೆ ಅಂತೇಳಿ ಹೇಳ್ಬೋದು. ಖಂಡಿತವಾಗ್ಲೂ ರೇಣುಕಾ ಸ್ವಾಮಿಯನ್ನ ಒಂದ್ ವೇಳೆ ದರ್ಶನ್ ಅಂಡ್ ಗ್ಯಾಂಗ್ ಏನು ಮಾಧ್ಯಮದಲ್ಲಿ ಹೇಳೋ ರೀತಿಯಲ್ಲಿ ದರ್ಶನ್ ಅಂಡ್ ಗ್ಯಾಂಗ್ ಅವ್ರು ಏನಾದ್ರು ಒಂದ್ ವೇಳೆ ಅಪಹರಿಸ್ಕೊಂಡು ಇವ್ರು ಹೇಳ್ತಕ್ಕಂಥ ಆಪಾದನೆ ಏನಿದೆ ಅಪಹರಿಸ್ಕೊಂಡು ಹೋದ್ರು, ಮತ್ತೆ ಅವ್ರಿಗೆ ಹೊಡೆದು ಬಡ್ ಚಿತ್ರಹಿಂಸೆ ಕೊಟ್ಟರು, ಮತ್ತೆ ಮರ್ಡರ್ ಮಾಡ್ರು ಅಂತೇಳಿ ಏನು ಹೇಳ್ತಾ ಇದ್ದಾರೆ. ಈಗ ನಾವು ಕಣ್ಣಿಂದ ಏನು ನೋಡಿಲ್ವಲ್ಲ ನಾವೇನು, ಈಗ ಮಾಧ್ಯಮದಲ್ಲಿ ನೋಡಿರ್ತಕ್ಕಂಥದ್ದು ನಾವು ಅಬ್ಸರ್ವ್ ಮಾಡಿದ್ದೇವೆ, ಗಮನಿಸಿದ್ದೇವೆ ಅಷ್ಟೇ. ಅದರಿಂದ ನಿಜವಾಗ್ಲೂ ಈ ವಿಚಾರಗಳನ್ನ ಸಾಬೀತಾದ್ರೆ ಖಂಡಿತವಾಗ್ಲೂ ಸಹ ಅದು ನಿಜವಾಗ್ಲೂ ಇನ್ವಾಲ್ವ್ಮೆಂಟ್ ಇದ್ದಿದ್ದೇ ಆದ್ರೆ, ದರ್ಶನ್ ಇನ್ವಾಲ್ವ್ಮೆಂಟ್ ಇದ್ದಿದ್ದೇ ಆದ್ರೆ ಈ ಒಂದು ಪ್ರಕರಣದಲ್ಲಿ ಖಂಡಿತವಾಗ್ಲೂ ಸಹ ಅದರಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಕಾನೂನು ಚೌಕಟ್ಟಲ್ಲಿ ಏನು ಶಿಕ್ಷೆ ಆಗಬೇಕು ಅದನ್ನ ಅನುಭವಿಸ್ಲೇಬೇಕಾಗತ್ತೆ. ಎಲ್ಲ ಏನು ಮಾಡೋಕ್ಕಾಗಲ್ಲ. ಅದೇನು ತಪ್ಪು ಮಾಡಿದ್ಮೇಲೆ ನೀರು ಕುಡಿಲೇಬೇಕಲ್ಲ, ಹಂಗೆ. ಹೌದು ಹೌದು ಹೌದು. ಈಗ ಸರ್ ನಾನು ಹೇಳೋದು, ಮೊನ್ನೆ ಯಾರೋ ಒಬ್ರು ನಿರ್ಮಾಪಕರು ಹೇಳ್ತಾ ಇದ್ರು ಒಬ್ರು ಟಿವಿ ಮಾಧ್ಯಮದಲ್ಲಿ, ನಮ್ಮ ಉಮಾಪತಿ ಅಲ್ಲ ಇನ್ನೊಬ್ರು ಯಾರೋ ಮೋಹನ್ ರಾ ಮೋಹನ್ ಅಂತ ಹೇಳಿ ಹೇಳ್ತಾ ಇದ್ರು. ಅವರು ಯಾವುದೇ ಒಬ್ಬ ವ್ಯಕ್ತಿಯಿಂದ ಚಿತ್ರೋದ್ಯಮ ಇಲ್ಲ, ಚಿತ್ರೋದ್ಯಮ ಹಲವಾರು ನೂರಾರು ನಾಯಕರುಗಳು ಬಂದು ಹೋಗಿದ್ದಾರೆ, ನಾಯಕ ನಟರುಗಳು ಬಂದು ಹೋಗಿದ್ದಾರೆ, ಹೆಸರು ಮಾಡಿದ್ದಾರೆ, ಅವರು ಹೆಸರು ತಗೊಂಡಿದ್ದಾರೆ, ಸಮಾಜಕ್ಕೂ ಒಳ್ಳೆ ಹೆಸರು ಕೊಟ್ಟಿದ್ದಾರೆ, ಸಮಾಜಕ್ಕೂ ಕೊಡುಗೆಗಳನ್ನ ಕೊಟ್ಟಿದ್ದಾರೆ, ಚಿತ್ರೋದ್ಯಮಕ್ಕೂ ಒಳ್ಳೆ ಹೆಸರು ಕೊಟ್ಟಿದ್ದಾರೆ ಅಂತೇಳಿ. ಹಾಗಾಗಿ ಯಾವುದೇ ನಾಯಕರು ಬಂದರೂ ಸಹ ಚಿತ್ರೋದ್ಯಮಕ್ಕೂ ಹೆಸರು ಕೊಡಬೇಕು, ತಾವು ಹೆಸರು ಮಾಡ್ಕೋಬೇಕು, ಹಂಗೆ ಸಮಾಜಕ್ಕೂ ಸಹ ಒಂದು ಒಳ್ಳೆ ಕಾಂಟ್ರಿಬ್ಯೂಷನ್ ಕೊಟ್ಟು ಒಂದು ಒಳ್ಳೆ ಸಂದೇಶಗಳನ್ನು ಕೊಡ್ತಕ್ಕಂಥದ್ದಕ್ಕೆ ಮುಂದಾಗಬೇಕು. ಆ ರೀತಿ ಈ ರೀತಿಯಾದಂಥ ಒಂದು ಸಣ್ಣ ವಿಚಾರಗಳಿಗೆ ಒಬ್ಬ ದೊಡ್ಡ ಒಬ್ಬ ನಟ, ಸ್ಟಾರ್ ನಟ, ದೊಡ್ಡ ಸ್ಟಾರ್ ನಟ ಸಣ್ಣ ವಿಚಾರಕ್ಕೆ ಇವತ್ತು ಪೊಲೀಸರು ಒಂದು ತಲೆ ತಗ್ಗಿಸಿ ನಿಂತ್ಕೋಬೇಕು ಅನ್ನೋದಾದ್ರೆ ಅದೆಷ್ಟು ಮಟ್ಟಕ್ಕೆ ಸರಿ ಅಂತ ನಮಗೆ ನಾವೇ ಪ್ರಶ್ನೆ ಮಾಡ್ಕೋಬೇಕು. ಅದನ್ನ ನಾವು ಯಾವಾಗಲೂ ನೋಡಿ, ನಾವು ಯಾವಾಗಲೂ ನಮ್ಮನ್ನ ಇನ್ನೊಬ್ಬರು ಹತ್ತು ಜನ ನಮ್ಮನ್ನ ಮಾದರಿಯಾಗಿ ತಗೋಬೇಕು, ಇನ್ಸ್ಪಿರೇಷನ್ ಆಗ್ಬೇಕು ನಮ್ಮ ನೋಡಿ. ಆ ರೀತಿ ನಾವು ಜೀವನ ಮಾಡಬೇಕು ಸಮಾಜದಲ್ಲಿ. ನಾವು ತಪ್ಪುಗಳನ್ನ ಮಾಡೋದಾಗಿರ್ಬೋದು, ಬೇರೆ ಥರ ಕೆಟ್ಟ ಕೆಲಸಗಳಲ್ಲಿ ನಾವು ನಿರತರಾಗೋದಾಗಬಹುದು, ಅವೆಲ್ಲ ಮಾಡಬಾರ್ದು. ಒಂದು ದೊಡ್ಡ ಮಟ್ಟಕ್ಕೆ ಹೋದಾಗ ಇವೆಲ್ಲ ಬಿಟ್ಟು ನಾವು ಒಳ್ಳೆ ರೀತಿಯಲ್ಲಿ ಬದಲಾವಣೆ ಆಗ್ತಕ್ಕಂಥದ್ದಾಗಬೇಕು. ಒಂದೊಂದು ಸಣ್ಣ ಪುಟ್ಟ ತಪ್ಪುಗಳಾಗ್ತವೆ, ಮನಸ್ಸನ್ನ ಎಡಗ ಕಾಲು ನಡಿಗೆ ಎಡಗುತ್ತೆ, ನಡೆಯ ಕಾಲು. ಹಾಗಾಗಿ ಆ ತಪ್ಪುಗಳು ಮತ್ತೆ ರಿಪೀಟ್ ಆಗಬಾರ್ದು, ತಿದ್ಕೋಬೇಕು. ಅಂತ ಕೆಲಸಗಳನ್ನ ಇವರು ಮಾಡ್ಕೊಂಡಿದ್ದಿದ್ರೆ ಈ ರೀತಿಯಾದಂತಹ ಒಂದು ಸಂದರ್ಭಗಳು ಅವ್ರ ಜೀವನದಲ್ಲಿ ಬರ್ತಿರ್ಲಿಲ್ವೇನೋ ಅಂತ ಅನ್ಸುತ್ತೆ. ಅಲ್ಲ, ಅದು ಏನಾಗಿತ್ತು ಅಂದ್ರೆ ಆ ಸಂದರ್ಭದಲ್ಲಿ ಅದು ಇದೊಂದು ಸಮಾಜಕ್ಕೆ ಅಷ್ಟೊಂದು ದೊಡ್ಡ ಮಟ್ಟದ ಒಂದು ಹೇಯವಾದಂತ ಒಂದು ಕೃತ್ಯ ಅಂತೇಳಿ ಬಿಂಬಿಸ್ತಾ ಬಿಂಬಿಸ್ತಕ್ಕಂಥದ್ದು ಆಗ್ಲಿಲ್ಲ ಆ ಟೈಮಲ್ಲಿ. ಯಾಕೆಂದ್ರೆ ಕೌಟುಂಬಿಕ ವಿಚಾರ ಏನೋ ಅವಘಡ ನಡೆದೋಗಿದೆ, ಗಂಡ ಹೆಂಡತಿ ವಿಚಾರಗಳಲ್ಲಿ ಬಂದೋಗಿದೆ, ಹಂಗಾಗಿ ಏನೋ ಸರಿಪಡಿಸ್ಕೋಬಹುದು, ಸರಿಯಾಗ್ಬೋದೇನೋ ಅಂತೇಳಿ ಪಾಪ ದೊಡ್ಡ ದೊಡ್ಡ ನಟರುಗಳೆಲ್ಲ ಕರೆದು ಬುದ್ಧಿವಾದ ಹೇಳೋದು, ರಾಜಿ ಮಾಡೋದು, ಕಾಂಪ್ರಮೈಸ್ ಮಾಡೋದೆಲ್ಲ ಮಾಡಿದ್ರು, ಸರಿ ಆಯ್ತು ಪಾಪ. ಯಾಕಂದ್ರೆ ಅವ್ರ ಮೇಲೆ ಹಾಕಿದ್ದು ತ್ರೀ not seven ಆ ಟೈಮಲ್ಲಿ, ತ್ರೀ not seven offence ಮೇಲೆ ಕೇಸ್ ರಿಜಿಸ್ಟರ್ ಮಾಡಿದ್ರು. ಅವಾಗಲೂ ಸಹ ಇವ್ರು ಜೈಲಲ್ಲಿದ್ದರು ದರ್ಶನ್ ಅವರು. ಹಾಗಾಗಿ ಅವ್ರ ವೈಫೇ ಹೋಗಿ ಕಾಂಪ್ರಮೈಸ್ ಮಾಡ್ಕೊಂಡು ಚೆನ್ನಾಗಿರ್ತೀವಿ ನಾವು, ಅನ್ಯೋನ್ಯವಾಗಿರ್ತೀವಿ ಗಂಡ ಹೆಂಡ್ತಿರು ಅಂತೇಳಿ ಆ ದೂರುಗಳನ್ನ ವಿತ್ಡ್ರಾ ಮಾಡ್ಕೊಂಡೆಲ್ಲ ಕಾಂಪ್ರಮೈಸ್ ಮಾಡ್ಕೊಂಡ್ರು. ಹಂಗಾಗಿ ಅದೇನೋ ಆ ಗಂಡ ಹೆಂಡತಿ ವಿಚಾರ ಆಗಿರೋದ್ರಿಂದ ಅಷ್ಟಾಗಿ ಸಮಾಜದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಕೆಟ್ಟದ್ದು ಅಂತೇಳಿ ಬಿಂಬಿಸ್ತಕ್ಕಂಥದ್ದು ಆಗ್ಲಿಲ್ಲ. ಇದೇನಾಯ್ತು ಅಂದ್ರೆ ಪಾಪ ಇದೇನು ಕಣ್ಣು ಕಾಣಿಸಿದೆಯಲ್ಲ, ಅವನು ಈಗ ರೇಣುಕಾ ಸ್ವಾಮಿ ಅಂತಕ್ಕಂಥ ವ್ಯಕ್ತಿ ಒಬ್ಬ ಸಾಮಾನ್ಯ ಬಡ ಕುಟುಂಬದ ಒಬ್ಬ ಸದಸ್ಯ. ಅವ್ರ ಅಪ್ಪ ಅಮ್ಮಂದಿರು ನೋಡಿದ್ರೆ ಪಾಪ ಅವರೆಲ್ಲ ತುಂಬಾ ಮರ್ಯಾದಸ್ಥರನ್ನ ಕಾಣಿಸ್ತಾರೆ. ಎಲ್ಲ ನೋಡಿದ್ರೆ ನಾವೆಲ್ಲ ಅಬ್ಸರ್ವ್ ಮಾಡೋದಾದ್ರೆ ಅವರು ಅಲ್ಲೆಲ್ಲ ಒಂದು ಈ ಮೆಡಿಕಲ್ ಸ್ಟೋರಲ್ಲಿ ಕೆಲಸ ಮಾಡ್ಕೊಂಡಿದ್ದಂಥ ವ್ಯಕ್ತಿ, ಅವನು ಹೊಡೆದು ಅವನ್ನ ಅಷ್ಟು ಮಟ್ಟಿಗೆ <laughs> ಎತ್ಕೊಂಡೋಗಿ ಅವನ್ನ ಕಿಡ್ನಾಪ್ ಮಾಡಿ ಹೊಡೆಯಂಥದ್ದೇನೋ ಅಂಥದ್ದೇನೋ ಇರ್ಲಿಲ್ವಲ್ಲ ಅಂತ ಅನ್ಸುತ್ತೆ.
ಸುಂದರವಾದ ಮಡದಿ.
ಹೌದು, ಇವರ ಕುಟುಂಬ ಚೆನ್ನಾಗಿತ್ತು, ಒಂದು ಮಗು ಇದ್ದು, ಅವ್ರ ಹೆಂಡತಿ ವೈಫ್ ಇದ್ರ ಜೊತೆಗೆ ಅವ್ರ ಅಮ್ಮ ತಮ್ಮ ಎಲ್ಲ ಇದ್ದಾರೆ. ಆಮೇಲೆ ಸಮ ಜೊತೆಗೆ ದೊಡ್ಡ ಲಕ್ಷಾಂತರ ಅಭಿಮಾನಿಗಳಿದ್ದಾರೆ. ಲಕ್ಷಾಂತರ ಅಭಿಮಾನಿಗಳು ದರ್ಶನ ಅಂತಂದ್ರೆ ಖುಷಿ ಪಡ್ತಾರೆ. ಅಂಥದ್ರಲ್ಲಿ ಅಂಥ ಅಭಿಮಾನಿಗಳು ಆ ರೀತಿ ಅಭಿಮಾನ ಇಟ್ಕೊಂಡಾಗ, ಗೌರವ ಅಭಿಮಾನಗಳು ಇಟ್ಕೊಂಡಾಗ, ಅಂಥ ಗೌರವ ಅಭಿಮಾನಿಗಳಿಗೆ ನಾವು ಒಂದು ಬೆಲೆ ಬರೋ ರೀತಿ ನಡ್ಕೊಂಡ್ರೆ ಒಂದು ಸಮಾಜದಲ್ಲಿ ಉತ್ತಮವಾದ ವ್ಯಕ್ತಿ ಅಂತ ಅನ್ಸ್ಕೋಬೋದಾಗಿತ್ತೇನೋ ಅಂತ ಅನ್ಸುತ್ತೆ. ಈ ರೀತಿಯಾದಂಥ ಒಂದು ಸಣ್ಣ ವಿಚಾರಕ್ಕೆ ಇಂಥ ಒಂದು ಪ್ರಕರಣದಲ್ಲಿ ಸಿಲ್ಕಂತ ಅವಶ್ಯಕತೆ ಇರಲಿಲ್ಲ ಅಂತೇನೆ ಅನ್ಸ ಅನ್ಸುತ್ತೆ. ಅಲ್ಲ, ನಾನು ಈಗ ದರ್ಶನ್ ವಿಚಾರದಲ್ಲಿ ಎಂಟೈರು ನಮ್ಮ ಯುವ ಸಮುದಾಯಕ್ಕಿರ್ಬೋದು, ಅವ್ರ ಅಭಿಮಾನಿ ಬಂಧುಗಳಿಗಿರ್ಬೋದು, ಸಾಮಾನ್ಯ ಜನರಿಗಿರ್ಬೋದು, ಎಲ್ರಿಗೂ ಸಹ ನಾನು ಹೇಳಿ ಮನವಿ ಮಾಡ್ತಕ್ಕಂಥದ್ದೇನಪ್ಪ ಅಂದ್ರೆ, ನೋಡಿ, ನೀವು ಯಾವುದೇ ಕಾರಣಕ್ಕೂ ಯಾವುದೇ ಸಂದರ್ಭದಲ್ಲೂ ಸಹ ನಾವು ಯಾವುದೇ ವ್ಯಕ್ತಿ ಮೇಲೂ ಸಹ ತಪ್ಪುಗಳನ್ನ ಮಾಡೋದ ಸಂದರ್ಭದಲ್ಲಿ ಯಾರು ಸಹ ನಾವು ಸಮರ್ಥನೆ ಮಾಡ್ಕೊಳ್ಳೋದನ್ನು ಬೇಡ. ಯಾಕೆ ಅಂತಂದ್ರೆ ಇವತ್ತು ಅವ್ರ ಕುಟುಂಬದಲ್ಲಿ ಆಗಿದೆ, ನಾಳೆ ನಮ್ಮ ಕುಟುಂಬದಲ್ಲಿ ಆಗ್ಬೋದು, ಇನ್ನೊಂದು ಕುಟುಂಬದಲ್ಲಿ ಆಗ್ಬೋದು. ನಾನು ಹೇಳಿ ಪರ್ಟಿಕ್ಯುಲರ್ ಆಗಿ ನಾನು ದರ್ಶನ್ ಬಗ್ಗೆನೇ ಹೇಳ್ತಾ ಇಲ್ಲ ನಾನು.
ಜನರಲ್ ಆಗಿ ಹೇಳೋದಾದ್ರೆ ಈ ರೀತಿಯಾದಂತಹ ಒಂದು ಸಂದರ್ಭ ಕ್ರಿಯೇಟ್ ಆದಾಗ ಯಾರೇ ಅಭಿಮಾನಿಗಳಾಗಿದೆ, ಅವ್ರ ರಾಜಕಾರಣಿಗಳಿರ್ಬೋದು, ಸಿನಿಮಾ ಸ್ಟಾರ್ಗಳಿರ್ಬೋದು, ಯಾರೇ ಇರ್ಬೋದು, ಯಾರೇ ಆಗಿರಲಿ, ಕಾನೂನು ಚೌಕಟ್ಟಿನಲ್ಲಿ ಏನು ತಪ್ಪುಗಳಾಗಿದೆ, ತಪ್ಪು ತಪ್ಪು ಸರಿ ಸರಿ ಅನ್ನೋದನ್ನ ವಾದಿಸಿ ನೀವು. ದಯಮಾಡಿ ಜನಾಂಗದ ಮೇಲೆ, ಧರ್ಮದ ಮೇಲೆ, ಆಮೇಲೆ ನಮ್ಮ ಸಿನಿಮಾ ನಟರು ಅನ್ನೋ ವಿಚಾರ ಇಟ್ಕೊಂಡು, ನೀವು ನಮ್ಮ ನಾಯಕರ ನಟರು ಅಂತೇಳಿ ವಿಚಾರ ಇಟ್ಕೊಂಡು ನೀವು ಯಾವುದೇ ಕಾರಣಕ್ಕೂ ಸಹ ಅವರನ್ನ ಮೇಲೆ ಕುಣಿಸ್ತಕ್ಕಂಥದ್ದು ಮಾಡಬೇಡಿ. ಅಂಧಾಭಿಮಾನ ಬೇಡ, ಅಭಿಮಾನ ಇರಲಿ. ಅಂಧಾಭಿಮಾನ ಏನಕ್ಕೆ ನಮಗೆ? ತಪ್ಪು ಮಾಡಿದಾಗ ತಪ್ಪು, ಸರಿ ಮಾಡಿದಾಗ ಸರಿ. ಆ ರೀತಿ ಇದ್ದಾಗ ಹಂಗಾಗಿ ಈಗ ನಾನು ಯುವಕರುಗಳಿಗೆ ನಾನು ಹೇಳಕೊಟ್ಟಿದ್ದೆ. ಈಗ ಮೊನ್ನೆ ಆ ಯುವಕರುಗಳು ಒಂದು ಹತ್ತು ಹದಿನೆಂಟು ಜನ ಇದರಲ್ಲಿ ಹದಿನಾರು ಜನ, ಅವರೆಲ್ಲರೂ ಸಹ ಯಂಗ್ಸ್ಟರ್ಸ್ಗಳು ಹೆಚ್ಚು ಕಡಿಮೆ. ಅವರೆಲ್ಲರೂ ಸಹ ಮನೆಗಳಲ್ಲಿ ತುಂಬಾ ಕಡು ಬಡತನ, ಆಟೋ ಓಡಿಸೋನ್ ಇರ್ಬೋದು, ಕಾರ್ ಓಡಿಸೋನ್ ಇರ್ಬೋದು, ಎಲ್ಲರೂ ಸಹ ಬಡತನದಿಂದ ಬಂದಿರತಕ್ಕಂಥವ್ರು. ಅವ್ರ ಅಪ್ಪ ಅಮ್ಮದಿರೆಲ್ಲರೂ ಸಹ ಕಣ್ಣೀರು ಹಾಕ್ತಿದ್ರು ಮಾಧ್ಯಮದ ಮುಂದೆ. ಈಗ ಇವರೇನೋ ಮಾಡಿ ಹೊಟ್ಟೋಗ್ತಾರೆ, ಅವ್ರ ಗತಿ ಏನಾಗಬೇಕು, ಅವ್ರ ಅಪ್ಪ ಅಮ್ಮದ್ರ ಗತಿ ಏನಾಗಬೇಕು? ಒಂದ್ ವೇಳೆ ಅವ್ರ ಹಿಂದೆ ಮುಂದೆ ಹೆಣ್ಮಕ್ಳಿಗೆ ಹೆಣ್ಮಕ್ಳು ಹುಟ್ಟಿದ್ರೆ ಅವ್ರ ಮಕ್ಳುಗಳು ಮದುವೆ ಮುಂಜಿ ಮಾಡ್ಬೇಕಾದ್ರೆ ಇವನೇ ಮನೆ ಜವಾಬ್ದಾರಿ ಹೊತ್ಕೊಂಡಿರ್ತಾನೆ, ಇವ ಆ ಮಕ್ಕಳುಗಳ ಗತಿ ಏನಾಗಬೇಕು? ಹಂಗಾಗಿ ಎಲ್ಲೋ ಒಂದು ಕಡೆಯಿಂದ ಅನ್ಸುತ್ತೆ ಈ ರೀತಿಯಾದಂತಹ ಒಂದು ಏನು ಬೆಳವಣಿಗೆ ಇದೆ, ಇದು ನಿಜಕ್ಕೂ ಸಹ ಒಳ್ಳೆ ಬೆಳವಣಿಗೆ ಅಲ್ಲ. ಎಲ್ಲರೂ ಸಹ ನಾವು ಯಾವುದೇ ತಪ್ಪುಗಳಾದ್ರೂ ಅದನ್ನ ಒಂದು ಯಾವುದೇ ರೀತಿಯ ಒಂದು ಆ ಒಂದು ಏನು ಒತ್ತಡಕ್ಕೆ ಒಳಗಾಗದೆ, ಪಕ್ಷಪಾತವಿಲ್ಲದೆ ನಾವು ಖಂಡಿಸ್ತಕ್ಕಂಥದ್ದಕ್ಕೆ ನಾವು ಮುಂದಾಗಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಅಭಿಮಾನಿಗಳು ಈ ರೀತಿಯ ಸಂದರ್ಭಗಳಲ್ಲಿ ನೀವು ಅಂಧಾಭಿಮಾನ ತೋರೋದು ಬೇಡ, ಅಭಿಮಾನ ತೋರಿ, ಅಂಧಾಭಿಮಾನ ಬೇಡ ಅಂತೇಳಿ ನನ್ನ ಅವ್ರ ಕಿವಿ ಮಾತು.